Hello friends, Sumadhura ಕಿಚನ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಆರೋಗ್ಯಕರವಾದ ಪುದೀನ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ಬಿರು ಬೇಸಿಗೆಯಲ್ಲಿ ಈ ರೀತಿಯಾದ ತಂಪಾದ ಪಾನೀಯವನ್ನು ಮಾಡಿಕೊಟ್ರೆ ಎಲ್ಲರೂ ಸಹ ಇಷ್ಟಪಟ್ಟು ಕುಡಿತಾರೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ದಿನ ಖಾಲಿ ಹೊಟ್ಟೆಯಲ್ಲಿ ನಾವು ಬೆಳಗಿನ ಜಾವ ಈ ಜ್ಯೂಸನ್ನು ಕುಡಿಯೋದ್ರಿಂದ ನಮಗೆ ಆರೋಗ್ಯ ಸುಧಾರಿಸುತ್ತೆ. ಈಗ ನೋಡಿ, ನಾನು 2 ಹಿಡಿಯಷ್ಟು ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಹಾಗೆ ಪುದೀನ ಎಲೆಗಳನ್ನು ಮಾತ್ರ ನಾವು ತೊಗೋಬೇಕು. ಎಳೆದಾದರೆ ಸ್ವಲ್ಪ ಕಡ್ಡಿ ಇದ್ದರೂ ಪರವಾಗಿಲ್ಲ, ದಪ್ಪ ಕಡ್ಡಿ ಇರೋದನ್ನೆಲ್ಲ ತೆಗೆದುಬಿಡಬೇಕು. ಹಾಗೆ ಇದ್ರ ಜೊತೆಗೆ ನಾನು 3 ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಈ ನಿಂಬೆ ಹಣ್ಣಿನ ರಸನ ಡೈರೆಕ್ಟಾಗಿ ನಾನು ಮಿಕ್ಸಿ ಜಾರ್ಗೆ ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ, ನಿಂಬೆ ಹುಳಿ ಜಾಸ್ತಿ ಬೇಕು ಅನ್ನೋರು ಪ್ರಮಾಣ ಜಾಸ್ತಿ ಮಾಡ್ಕೊಳ್ಬೋದು. ನಾನೀಗ 4 ಜನಕ್ಕೆ ಜ್ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ 3 ನಿಂಬೆ ಹಣ್ಣನ್ನು ತೊಗೊಂಡೆ. ಈಗ ಕಪ್ಪು ಉಪ್ಪು, ಕರಿ ಉಪ್ಪು ಅಂತ ಹೇಳ್ತಾರಲ್ಲ, ಬ್ಲ್ಯಾಕ್ ಸಾಲ್ಟು, ಅದನ್ನು ಸಹ ನಾನೀಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ಸಕ್ಕರೆನ 5 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ 2 ಹಿಡಿಯಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ಇಷ್ಟು ಪುದೀನ ಸೊಪ್ಪು ಬೇಡ ಅಂತಂದರೆ ಕಡಿಮೆ ಬೇಕಾದರೂ ಬಳಸ್ಬೋದು. ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ನಾನು ಜಾಸ್ತಿ ಬಳಸ್ತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡೆ. ನೋಡ್ತಾ ಇರ್ಬೋದು, ಈ ಹದಕ್ಕೆ ನಾವು ನುಣ್ಣಗೆ ರುಬ್ಕೋಬೇಕು. ಈಗ ನಾನು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ನಂತರ ನೀರನ್ನ ಆ್ಯಡ್ ಮಾಡ್ತೀನಿ. ಈಗ ನಾನು ಒಂದು ಬಟ್ಲಿಗೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ನೀವು ನುಣ್ಣಗೆ ರುಬ್ಕೊಂಡ್ರೆ ಫಿಲ್ಟ್ರ್ ಮಾಡೋ ಅವಶ್ಯಕತೆಯೇ ಇಲ್ಲ, ಹಾಗೆ ಡೈರೆಕ್ಟಾಗಿ ಸರ್ವ್ ಮಾಡ್ಬೋದು. ನೋಡಿ, ಈಗ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಬೇಗನೆ ಆಗಿಬಿಡುತ್ತೆ. ಡೈಲಿ ಈ ಸೊಪ್ಪನ್ನು ಕಡಿಮೆ ಬಳಕೆ ಮಾಡೋರು ಈ ರೀತಿಯಾಗಿ ಜ್ಯೂಸನ್ನು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ಈ ಜ್ಯೂಸ್ಗೆ ಏನಾದರೂ ಸಕ್ಕರೆ ಕಡಿಮೆ ಆದರೆ ಅಥವಾ ನಿಂಬೆಹಣ್ಣಿನ ಜ್ಯೂಸು, ಬ್ಲ್ಯಾಕ್ ಸಾಲ್ಟು ಕಡಿಮೆ ಆದರೆ ನೀವು ರುಚಿ ನೋಡಿಕೊಂಡು ಇನ್ನೂ ಸ್ವಲ್ಪ ಇದಕ್ಕೆ ಸೇರಿಸ್ಕೊಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಈ ಜ್ಯೂಸ್ ನಿಮಗೆ ಗಟ್ಟಿ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸಿ ನೀವು ಗ್ಲಾಸ್ಗೆ ಸರ್ವ್ ಮಾಡ್ಬೋದು. ನಾನೀಗ ಸ್ವಲ್ಪ ಗಟ್ಟಿಯಾಗಿಯೇ ಸರ್ವ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಪುದೀನ ಸೊಪ್ಪಲ್ಲಿ ಐರನ್ನು ಮತ್ತು ಪೊಟ್ಯಾಷಿಯಮ್ ಯಥೇಚ್ಛವಾಗಿ ಇರೋದ್ರಿಂದ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿದ್ದೀರೋ ಅವರೆಲ್ಲ ಡೈಲಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಇದು ಒಂದು ಗ್ಲಾಸ್ ಪುದೀನ ಜ್ಯೂಸನ್ನು ಕುಡಿಯೋದ್ರಿಂದ ಅವ್ರು ವೆಯ್ಟ್ ಲಾಸ್ ಮಾಡ್ಕೋಬೋದು. ಹಾಗೆಯೇ ಫ್ರೆಂಡ್ಸ್, ಇದಕ್ಕೆ ಬೇಕಾದರೆ ನೀವು ಐಸ್ ಕ್ಯೂಬ್ಸ್ ಹಾಕ್ಬೋದು ಅಥವಾ ಫ್ರಿಡ್ಜಲ್ಲಿಟ್ಟಿರೋ ಅಂಥ ತಣ್ಣಗಿರೋ ನೀರನ್ನಾದರೂ ನೀವು ಬಳಸಿ ಸರ್ವ್ ಮಾಡ್ಬೋದು. ನಾನೀಗ ತಣ್ಣಗಿರೋ ನೀರಾಗಲಿ ಅಥವಾ ಐಸ್ ಕ್ಯೂಬ್ಸ್ ಆಗಲಿ ನಾನು ಬಳಸ್ತಾ ಇಲ್ಲ, ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ತಣ್ಣಗೆ ಬೇಕು ಅನ್ನೋರು ಆ ರೀತಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ನೀವು ರುಚಿ ನೋಡಿಕೊಂಡು ಹುಳಿ ಇಷ್ಟಪಡೋರು ಇನ್ನೂ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಳ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನಿಲ್ಲಿ ಬಳಸಿರುವಂಥ ಪದಾರ್ಥಗಳು 4 ಜನಕ್ಕೆ ಕರೆಕ್ಟಾಗಿ, ಅಂದರೆ 4 ಗ್ಲಾಸ್ ಜ್ಯೂಸು ಹದವಾಗಿ ಆಗುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಪುದೀನ ಜ್ಯೂಸ್ ತಯಾರಾಗಿದೆ.
ಈಗ ಗಾರ್ನಿಷಿಂಗ್ಗೆ ಸ್ವಲ್ಪ ನಿಂಬೆಹಣ್ಣನ್ನು ಕಟ್ ಮಾಡಿ ಗ್ಲಾಸ್ಗೆ ಇಡ್ತಾ ಇದ್ದೀನಿ. ಹಾಗೆ ಒಂದು ಪುದೀನ ಸೊಪ್ಪನ್ನು ಇಟ್ಟು ಗಾರ್ನಿಷ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ದಿಢೀರಾಗಿ ಮಾಡ್ಬೋದು ಅಂತ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಈ ರೀತಿಯಾಗಿ ದಿಢೀರಾಗಿ ನಾವು ಜ್ಯೂಸನ್ನು ಮಾಡಿಕೊಟ್ರೆ ಅವರು ಸಹ ಇಷ್ಟಪಟ್ಟು ಕುಡಿತಾರೆ. ಖಂಡಿತವಾಗ್ಲೂ ರೆಸಿಪಿನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.